ನಮಸ್ತೆ ಸ್ನೇಹಿತರೆ, ನಾನು ಓದಿದ ಕೆಲವು ಪುಸ್ತಕಗಳಲ್ಲಿ ನನಗೆ ಅತ್ಯಂತ ಇಷ್ಟವಾದಂತಹ ಪುಸ್ತಕವೆಂದರೆ ಸ್ವಾಮಿ ವಿವೇಕಾನಂದರ ಯಶಸ್ವಿ ಮ್ಯಾನೇಜರ್ಗಳಾಗಲು ಸ್ವಾಮಿ ವಿವೇಕಾನಂದರ ವಿಜಯೀ ಸೂತ್ರಗಳು ಎಂಬ ಪುಸ್ತಕವು ಬಹಳಷ್ಟು ಇಷ್ಟವಾಗಿದೆ. ಈ ಪುಸ್ತಕವು ಎಲ್ಲರಿಗೂ ಇಷ್ಟವಾಗುತ್ತದೆ. ಏಕೆಂದರೆ ನಾವು ಯಾವುದೇ ಕೆಲಸವನ್ನು ಮಾಡಲಿ, ಯಾವುದೇ ಉದ್ಯೋಗವನ್ನು ಮಾಡಿದರೂ ಸಹಿತ ಆ ಉದ್ಯೋಗವನ್ನು ಹೇಗೆ ಮಾಡಬೇಕು, ಒತ್ತಡವಿಲ್ಲದೆ ಯಾವ ರೀತಿ ಬದುಕಬೇಕು ಎಂಬುದನ್ನು ಈ ಪುಸ್ತಕವು ನಮಗೆ ತಿಳಿಸಿಕೊಡುತ್ತದೆ. ಈ ಪುಸ್ತಕದ ವಿಶೇಷತೆ ಬಹಳಷ್ಟಿದ್ದು, ಈ ಪುಸ್ತಕವನ್ನು ಪೂರ್ತಿಯಾಗಿ ಒಂದೇ ಸಾರಿ ಹೇಳುವುದಕ್ಕಿಂತ ಸ್ವಲ್ಪ ಸ್ವಲ್ಪದರಲ್ಲಿಯೇ ಒಂದೊಂದು ಅಧ್ಯಾಯಗಳ ಮುಖಾಂತರ ಈ ಪುಸ್ತಕದ ಬಗ್ಗೆ ಬಿಡಿಸಿ ಹೇಳಲಿಕ್ಕೆ ತಮಗೆ ಇಷ್ಟಪಡುತ್ತೇನೆ. ದಯವಿಟ್ಟು ತಾವುಗಳು ಸಹಿತ ಈ ಪುಸ್ತಕವನ್ನು ಒಮ್ಮೆ ಕೊಂಡುಕೊಂಡು ಓದುವುದು ಬಹಳ ಮುಖ್ಯವಾಗಿದೆ. ಈ ಪುಸ್ತಕವನ್ನು ಒರಿಜಿನಲ್ ಕಾಪಿ ಇಂಗ್ಲೀಷ್ನಲ್ಲಿದ್ದು, A R K Sharma ಅವರು ಈ ಪುಸ್ತಕವನ್ನು ಬರೆದಿದ್ದಾರೆ. ಈ ಪುಸ್ತಕದ ಅನು ಕನ್ನಡದ ಅನುವಾದವನ್ನು ಮಾತಾಜಿ ತ್ಯಾಗಮಯಿಯವರು ಮಾಡಿರುತ್ತಾರೆ. ನಾನು ಈ ವಿಡಿಯೋದಲ್ಲಿ ಕೇವಲ ಪರಿವಿಡಿಯನ್ನು ಹೇಳುತ್ತೇನೆ. ಈ ಪರಿವಿಡಿಯ ಮುಖಾಂತರ ಇನ್ನುಳಿದ ಪುಸ್ತಕದ ದಲ್ಲಿ ಏನು ಹೇಳಲಾಗಿದೆ ಎಂಬುದನ್ನು ಪೂರ್ತಿಯಾಗಿ ಬಿಡಿಸಿ ಹೇಳಲು ಪ್ರತಿ ವಿಡಿಯೋದಲ್ಲಿ ಸಾಧ್ಯವಾದಷ್ಟು ಹೇಳುತ್ತೇನೆ. ಸ್ನೇಹಿತರೆ, ಪ್ರಸ್ತಾವನೆಯನ್ನು ಹೀಗೆ ಕೊಟ್ಟಿರ್ತಾರೆ: ನೀವು ಏನು ಬೇಕಾದರೂ ಸಾಧಿಸಬಲ್ಲಿರಿ ಎಂಬುದನ್ನು ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ. ಅದೇ ರೀತಿ ನಾವು ನಮ್ಮ ಗುರಿಯನ್ನು ಮುಟ್ಟಲು ಹೇಗೆ ಏಳಬೇಕು ಎಂಬುದನ್ನು ಸಹಿತ ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಕಾರ್ಯವನ್ನು ನಾವು ಯಾವ ರೀತಿ ಮಾಡಬೇಕು ಎಂಬುದನ್ನು ಸಹಿತ ಈ ಪುಸ್ತಕದಲ್ಲಿ ಹೇಳಿರುತ್ತಾರೆ. ನಾವು ನಮ್ಮ ತಪ್ಪುಗಳು ಏನು ಎಂಬುದನ್ನು ತಿದ್ದಿಕೊಳ್ಳಲು ಪ್ರಯತ್ನಿಸಬೇಕು ಎಂಬುದನ್ನು ಮೂರನೇ ಅಧ್ಯಾಯದಲ್ಲಿ ಹೇಳಿರ್ತಾರೆ. ನಾಲ್ಕನೇ ಅಧ್ಯಾಯದಲ್ಲಿ ಓಡಬಾರದು, ನಾವು ಯಾವುದಕ್ಕೂ ಹೆದರಬಾರದು ಎಂಬುದನ್ನು ಸಹಿತ ಇಲ್ಲಿ ಹೇಳಿದ್ದಾರೆ. ಐದನೇ ಅಧ್ಯಾಯದಲ್ಲಿ ನಮಗೆ ಶ್ರದ್ಧೆ ಯಾವ ರೀತಿ ಇರಬೇಕು ಎಂಬುದನ್ನು ಹೇಳಿದ್ದಾರೆ. ಆರನೇ ಅಧ್ಯಾಯದಲ್ಲಿ ನಮ್ಮ ತಪ್ಪುಗಳನ್ನು ನಾವು ಯಾವ ರೀತಿ ತಿದ್ದಿಕೊಳ್ಳಬೇಕು ಮತ್ತು ಯಾರನ್ನೂ ತಿ ದೂರದೇ ಇರುವುದು ಹೇಗೆ ಎಂಬುದನ್ನು ಆರನೇ ಅಧ್ಯಾಯದಲ್ಲಿ ಹೇಳುತ್ತಾರೆ. ಏಳನೇ ಅಧ್ಯಾಯದಲ್ಲಿ ನಾವು ಹೃದಯದ ಮಾತು ಕೇಳಬೇಕಾ, ಬುದ್ಧಿಯ ಮಾತು ಕೇಳಬೇಕಾ ಅಥವಾ ಮನಸ್ಸಿನ ಮಾತು ಕೇಳಬೇಕು ಎಂಬುದನ್ನು ಹೇಳಿದ್ದಾರೆ. ಎಂಟನೇ ಅಧ್ಯಾಯದಲ್ಲಿ ನಾವು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಎಂಬುದನ್ನು ಹೇಳಿರುತ್ತಾರೆ. ಇನ್ನು ಒಂಬತ್ತನೇ ಅಧ್ಯಾಯದಲ್ಲಿ ನಮ್ಮ ಗಮನವು, ಚಿತ್ತವು ಹೇಗೆ ಇರಬೇಕು ಎಂಬುದನ್ನು ಹೇಳಿದ್ದಾರೆ. ಒತ್ತಡದಿಂದ ಪಾರಾಗಲು ನಾವು ಏನು ಮಾಡಬೇಕು ಎಂಬುದನ್ನು ಸಹಿತ ಈ ಒಂಬತ್ತನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ. ಹತ್ತನೇ ಅಧ್ಯಾಯದಲ್ಲಿ ಜನಸೇವೆಯ ಬಗ್ಗೆ ಬಹಳ ಸುಂದರವಾದ ಬರಹವಾಗಿದೆ. ನಮಗೆ ಏನು ಬೇಕು ಎಂಬುದನ್ನು ಹನ್ನೊಂದನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ. ಹನ್ನೊಂದನೇ ಅಧ್ಯಾಯದಲ್ಲಿ ಶಕ್ತಿಯ ಬಗ್ಗೆ ಬಹಳ ವಿವರಣೆಯನ್ನು ಕೊಟ್ಟು ಹೇಳಿರ್ತಾರೆ. ಹನ್ನೆರಡನೇ ಅಧ್ಯಾಯ ಅಧ್ಯಾಯದಲ್ಲಿ ಇಬ್ಬರು ಮಹಾ ಮಹಾನ್ ವ್ಯಕ್ತಿಗಳ ಮಿಲನದ ಬಗ್ಗೆ, ಅಂದರೆ ಒಂದೇ ಸ್ಥಳದಲ್ಲಿ ಇಬ್ಬರು ಕೂಡಿ ಏನೇನು ಮಾತಾಡಿದ್ದಾರೆ ಎಂಬುದನ್ನು ಈ ಹನ್ನೆರಡನೇ ಅಧ್ಯಾಯದಲ್ಲಿ ಹೇಳಿರುತ್ತಾರೆ. ಸ್ನೇಹಿತರೆ, ಇದಿಷ್ಟು ಸ್ವಾಮಿ ವಿವೇಕಾನಂದರ ಯಶಸ್ವಿ ಮ್ಯಾನೇಜರ್ ಆಗಲು ಸ್ವಾಮಿ ವಿವೇಕಾನಂದರ ವಿಜಯಿ ಸೂತ್ರಗಳು ಎನ್ನುವ ಪುಸ್ತಕದ ವಿವರಣೆಯ ಪರಿವಿಡಿಯಾಗಿದೆ. ಇನ್ನು ಉಳಿದಂತೆ ಪ್ರತಿ ದಿನವೂ ಸಾಧ್ಯವಾದಷ್ಟು ಈ ಪುಸ್ತಕದ ಬಗ್ಗೆ ಪರಿವಿಡಿಯ ಮುಖಾಂತರ ವಿವರಣೆಯನ್ನು ಕೊಡಲಿಕ್ಕೆ ಪ್ರಯತ್ನಿಸುತ್ತೇನೆ. ಸ್ನೇಹಿತರೆ, ಈ ನಮ್ಮ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳೊಂದಿಗೆ.